Guarantee news ಈಗ ಸ್ಯಾಟಲೈಟ್ ಚಾನಲ್ ಆಗಿ ಬರ್ತಾ ಇದೆ. ಸೊ ನನ್ನ ಕಡೆಯಿಂದ ಆಲ್ the best. ಇನ್ನೂ ಹೀಗೇ ಎಲ್ಲರನ್ನೂ ರಂಜಿಸ್ತಾ ಇರಿ, ಮನರಂಜನೆನ ಕೊಡ್ತಾ ಇರಿ, ಹಾಗೆ ನ್ಯೂಸ್ನ ನೀಡ್ತಾ ಇರಿ. All the best.
Hi, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಲೂಸ್ ಮಾದ. guarantee news ಅಂತ ಈಗ ಇನ್ನೊಂದು ಹೊಸ ನ್ಯೂಸ್ ಚಾನೆಲ್ ಬರ್ತಿದೆ. ಸಾಕಷ್ಟು ಒಳ್ಳೆಯ ನ್ಯೂಸ್ಗಳನ್ನ ನಿಮ್ಮ ಮುಂದೆ ಇವರು ಪ್ರಸ್ತಾರ ಮಾಡ್ತಾರೆ. ನಿಮ್ಮ ಒಂದು ಸಪೋರ್ಟ್ guarantee news ಚಾನೆಲ್ ಮೇಲೆ ಇರಲಿ. ಆ್ಯಂಡ್ ಗ್ಯಾರಂಟಿ ನ್ಯೂಸ್ಗೆ all the best.
Guarantee news ಎಲ್ಲವೂ ಒಳ್ಳೆಯದಾಗುತ್ತೆ. ಇಡೀ ಗ್ಯಾರಂಟಿ ಚಾನಲ್ಗೆ ಶುಭ ಹಾರೈಕೆಗಳು ಮತ್ತು ಅಭಿನಂದನೆಗಳು. ಒಳ್ಳೊಳ್ಳೆ ನ್ಯೂಸ್ಗಳನ್ನು ಕೊಡಿ, ಒಳ್ಳೊಳ್ಳೆ ಮನೋರಂಜನೆನ ಕೊಡಲಿ. ಶುಭವಾಗಲಿ.
guarantee news ಚಾನೆಲ್ ಈಗ ಆಲ್ರೆಡಿ ಡಿಜಿಟಲ್ ಮೀಡಿಯಾದಲ್ಲಿ ಒಳ್ಳೆ ಸದ್ದು ಮಾಡ್ತಾ ಇದೆ ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಅವ್ರು ಸ್ಯಾಟಲೈಟ್ನಲ್ಲಿ ಕೂಡ ಬರ್ತಾ ಇದ್ದಾರೆ. ಸೊ ಇಡೀ ತಂಡಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. All the best.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.